22ನೆಯ ನಕ್ಷತ್ರ ಶ್ರವಣ ನಕ್ಷತ್ರ. ಶಾಸ್ತ್ರ ಹೀಗೆ ಹೇಳುತ್ತೆ: ಶ್ರೀಮಾನ್ ಶ್ರವಣೇ ಶ್ರುತವಾನು ದಾರದಾರೋ ಧನಾನ್ವಿತಃ ಖ್ಯಾತಃ. ಶ್ರವಣ ನಕ್ಷತ್ರದಲ್ಲಿ ಜನಿಸಿದವರು ಪಂಡಿತನು, ನಾನಾ ವಿಧವಾದ ವಿದ್ಯೆಗಳನ್ನು ಕಲಿತವನು, ಶ್ರೀಮಂತನು, ಉದಾರ ಗುಣದವನು, ನಾನಾ ವಿಧವಾದ ಕೆಲಸಗಳ ಪ್ರಗತಿಯನ್ನು ಹೊಂದಿ ಧನಿಕನು ಹಾಗೂ ಪಾಂಡಿತ್ಯದಿಂದಲೂ ಹಾಗೂ ಧನದಿಂದಲೂ ಪ್ರಖ್ಯಾತನಾಗಿರುತ್ತಾನೆ. 23ನೆಯ ನಕ್ಷತ್ರ ಧನಿಷ್ಠಾ ನಕ್ಷತ್ರ. ಗುಣಲಕ್ಷಣಗಳು: ಧಾತಾಢ್ಯ ಶೂರೋ ಗೀತಪ್ರಿಯೋ ಧನಿಷ್ಠಾಸು ಧನಲುಬ್ಧ. ಧನಿಷ್ಠಾ ನಕ್ಷತ್ರದಲ್ಲಿ ಹುಟ್ಟಿದವನು ಬೇಡಿ ಬಂದವರಿಗೆ ಇಲ್ಲ ಎಂಬಂತೆ ದಾನ ಕೊಡುವವನು, ಅಂದರೆ ದಾನ ತತ್ಪರನು ಹಾಗೂ ಧನಿಕರು, ಶೂರನು, ಸಂಗೀತ ಪ್ರಿಯನು, ಧನಲೋಭವುಳ್ಳವನು ಆಗಿರುತ್ತಾನೆ. 24ನೆಯ ನಕ್ಷತ್ರ ಶತಭಿಷ ನಕ್ಷತ್ರ. ಸ್ಫುಟವಾಗ್ವ್ಯಸನೀ ರಿಪುಃ ಸಾಹಸಿಕಃ ಶತಭಿಷಜಿ ದುರ್ಗ್ರಾಹ್ಯ. ಶತಭಿಷ ನಕ್ಷತ್ರ ಜಾತವನು ಸ್ಪಷ್ಟವಾಗಿ ಅಳಕಿಲ್ಲದೆ ಮಾತನಾಡುವವನು, ಸ್ತ್ರೀಯರಲ್ಲಿ ಹಾಗೂ ದ್ಯೂತ ಕ್ರೀಡೆಯಲ್ಲಿ ಆಸಕ್ತಿ ಉಳ್ಳವನು, ಶತ್ರುಗಳನ್ನು ನಿಗ್ರಹಿಸಿ ಶತ್ರುಘಾತಕನೂ, ಅಸಾಧ್ಯವಾದ ಕೆಲಸಗಳನ್ನು ಸಾಧಿಸತಕ್ಕವ ಸಾಹಸಿಗನೂ, ಯಾರ ಹಿತಕ್ಕೂ ಸಿದ್ಧನಾಗುವನು ಆಗಿರುತ್ತಾನೆ. 25ನೇ ನಕ್ಷತ್ರ ಪೂರ್ವಭಾದ್ರ ನಕ್ಷತ್ರ. ಭಾದ್ರಪದ ಸ್ಯೂದ್ವಿಗ್ನಃ ಸ್ತ್ರೀಜಿತ ಧನಿ ಪಟುರದಾತಾಚ. ಪೂರ್ವಭಾದ್ರ ನಕ್ಷತ್ರ ಜಾತನು ಉದ್ವೇಗಗೊಂಡ ದುಃಖಿಸುತ್ತಿರುತ್ತಾನೆ. ಸ್ತ್ರೀಯರಿಂದ ಸೋಲುವಾತನು, ಧನಿಕನು, ಚತುರ ವದನವುಳ್ಳವನು ಹಾಗೂ ದಾನ ಮಾಡದಾತನೂ ಆಗಿರುತ್ತಾನೆ.